ಏನಪ್ಪ ಹೇರ್ ತೋರಿಸ್ತವ್ರೆ ಅಂತ ಅಂದ್ಕೊಂಡ್ರಾ? ನನಗೆ ತುಂಬ ಜನ ಕೇಳಿದ್ರಿ ನಿಮ್ಮ ಹೇರ್ ಬಗ್ಗೆ ಎರಡು ಟಿಪ್ಸ್ ಕೊಡಿ ಅಂತ. ಇವತ್ತು ಅದ್ರ ಬಗ್ಗೆ ನಾನು ಹೇಳಬೇಕು ಅಂತ ಬಂದಿದ್ದೀನಿ. ನೀವು ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಿಮಗೆ ಅದೇನು ಟಿಪ್ಸು ಅಂತ ನಿಮಗೆ ಖಂಡಿತವಾಗ್ಲೂ ನಿಮಗೂ ಉಪಯೋಗ ಆಗುತ್ತೆ. ನಿಮ್ಮ ಹೇರು ದಟ್ಟವಾಗಿ ಬರುವುದಕ್ಕೆ ಮತ್ತು ನಿಮ್ಮ ಹೇರು ಉದುರುವಿಕೆ ತಡೆಗಟ್ಟುವುದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಮಾಹಿತಿ ಕೊಡ್ತೀನಿ. ನಾನೇನು ಯೂಸ್ ಮಾಡ್ತೀನಿ, ನಿಮಗೆ ಯಾವ ಟಿಪ್ಸ್ ಕೊಟ್ಟರೆ ನಿಮ್ಮ ಕೂದಲು ಚೆನ್ನಾಗಿ ಬರುತ್ತೆ ಅನ್ನೋದ್ರ ಬಗ್ಗೆ ನಾನು ತಿಳಿಸ್ಕೊಡ್ತೀನಿ. ಹಾಯ್, ಹಲೋ, ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. Welcome to my YouTube channel. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪಕ್ಕದಲ್ಲಿರೋ ಬೆಲ್ಲೈಕನ್ ಹತ್ರ ನಾನು ಹಾಕೋ ವೀಡಿಯೋಸ್ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ನಿಮಗೆ ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನಾದರೂ ಅಭಿಪ್ರಾಯಗಳಿದ್ದರೆ ಕಮೆಂಟಲ್ಲಿ ತಿಳಿಸ್ಕೊಡಿ. ನಿಮ್ಗೆ ಏನು ವಿಡಿಯೋ ಬೇಕು ಅಂತ ಅಂತ ನನ್ನ ಕೇಳಿದ್ರೆ ಖಂಡಿತವಾಗ್ಲೂ ನಾನು ಅದ್ರ ಬಗ್ಗೆ ನಾನು ಟ್ರೈ ಮಾಡ್ತೀನಿ ಹೇಳುವುದಕ್ಕೆ ಎಲ್ರಿಗೂ.
ತಂಬ್ಲೈನ್ ನೋಡಿದ್ದೀರಾ ಅನ್ಕೊತೀನಿ ಏನು ಟಾಪಿಕ್ ಅಂತ. ಇವತ್ತೇನು ಅಂತಂದರೆ, ನನಗೆ ತುಂಬ ಜನ, ಒಂದು ಮೂರು ಜನ ನಾಲ್ಕು ಜನ ಇರ್ಬೋದು ಅನ್ಕೋತೀನಿ, ನಿಮ್ಮ ಹೇರು ಇಷ್ಟು ದಟ್ಟವಾಗಿ ಬೆಳೆಯೋಕ್ಕೆ ಏನು ಟಿಪ್ಸ್ ಕೊಡ್ತೀರಾ, ಒಂದೆರಡು ಟಿಪ್ಸ್ ಕೊಡಿ ಮೇಡಮ್, ನಿಮ್ಮ ಕೂದಲು ಎಷ್ಟು ಚೆನ್ನಾಗಿದೆ ಅಂತ ನನಗೆ ಒಂದು ಸ್ವಲ್ಪ ಮೆಸೇಜ್ ಹಾಕಿದರು. ಅದಕ್ಕೋಸ್ಕರ ಇವತ್ತು ಅದ್ರ ಬಗ್ಗೆ ನಾನು ವಿಡಿಯೋ ಮಾಡಬೇಕು ಅಂತ ಅಂದ್ಕೊಂಡೆ. ಹಂಗಾಗಿ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಬಂದಿದ್ದೀನಿ. ನನ್ನ ಹೇರ್ ಬಗ್ಗೆ ಕೇಳಿದ್ರಲ್ಲ, ನನಗೊಂಥರ ಖುಷಿ ಆಯಿತು. ಇವಾಗ ಎಲ್ರದ್ದು ಆಲ್ಮೋಸ್ಟು ಕೂದಲೆಲ್ಲ ಉದುರುತ್ತಿರ್ತದೆ. ಏನಪ್ಪ ಈ ಥರ ಒಟ್ಟು ಒಟ್ಟಾಗ್ತದೆ, ಕೂದಲೆಲ್ಲ ಬೇಗ ಉದುರೋಗುತ್ತೆ ಅಂತ ಎಲ್ಲ ತುಂಬ ಹೆಣ್ಮಕ್ಳಿಗೆ ಮತ್ತು ಗಂಡು ಮಕ್ಳಿಗೂ ಉದುರುತ್ತದೆ. ತುಂಬ ಯೋಚನೆ ಇದ್ದೇ ಇರ್ತದೆ ಎಲ್ರಿಗೂ. ಹಂಗಾಗಿ ಕೇಳಿದ್ರಲ್ಲ, ನಾನು ಏನು ಮಾಡ್ತೀನಿ ಅಂದರೆ ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾಯಿದ್ದೀನಿ. ಏನು ಅಂತಂದರೆ, ನನ್ನ ಕೂದಲಿಗೆ ನಾನು ಹಾಕೋದು ಏನಿಲ್ಲ, ಮನೇಲಿರೋದೇ ಹಾಕೋದು, ಬೇರೆ ಏನೂ ಹಾಕಲ್ಲ ನಾನು ಆವಾಗಿಂದ ಅಂತೆ. ಇದು ಕೂದಲು ಬೆಳಿಬೇಕು ಅಂತಂದರೆ ಮತ್ತು ಏನು ಅಂತಂದರೆ ಆರೋಗ್ಯದಲ್ಲೂ ಚೆನ್ನಾಗಿರಬೇಕು. ನಿಜವಾಗ್ಲೂ ನಾವು ತಿನ್ನೋ ಊಟದಲ್ಲೂ ಅಷ್ಟೇ, ನಾವೇನು ಊಟ ಮಾಡ್ತೀವಿ, ನಮ್ಮ ಅಂದರೆ ಪರಿಸರ ಮಾಲಿನ್ಯ ಹೇಗಿರುತ್ತೆ ಆ ಇದ್ರ ಮೇಲೂ ಬರುತ್ತೆ. ಏರ್ ಕೂದಲು ಚೆನ್ನಾಗಿ ಆಗಬೇಕು ಅಂತಂದರೆ ಏನೇ ಹಣ್ಣು, ಸೊಪ್ಪು, ತರಕಾರಿಗಳು ಜಾಸ್ತಿ ತಿನ್ನಬೇಕು. ಅದರಲ್ಲೆಲ್ಲ ಒಳ್ಳೊಳ್ಳೆ ವಿಟಮಿನ್ಸ್ ಇರುತ್ತಲ್ವ, ಹಂಗಾಗಿ ಆ ಥರ ಎಲ್ಲ ತಿಂದರೆ ನಮ್ಮ ಹೇರ್ ಚೆನ್ನಾಗಿರುತ್ತೆ. ತಿನ್ನೋ ಊಟದಲ್ಲೂ ನಾವು ಚೆನ್ನಾಗಿ ತಿನ್ನಬೇಕು. ಆಮೇಲೆ ನಮ್ಮ ಕೂದಲನ್ನ ನಾವು ಹೇಗೆ ನೋಡ್ಕೊತೀವಿ ಸುರಕ್ಷತೆಯಾಗಿ, ಆ ಥರನೂ ಕಾಪಾಡ್ಕೊಂಡು ಹೋಗಬೇಕು. ನಾನು ಏನು ಮಾಡ್ತೀನಿ ಅಂದರೆ, ನನ್ನ ಕೂದಲಿಗೆ ನಾನು ಹಾಕೋದು ಬೇರೆ ಏನೂ ಇಲ್ಲ, ಕೊಬ್ಬರಿ ಎಣ್ಣೆನೇ. ಅದ್ರ ಜೊತೆಗೆ ಹರಳೆಣ್ಣೆ. ನಾನು ಚಿಕ್ಕದ್ರಿಂದನೂ ಅಷ್ಟೇ ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಎರಡೂ ಮಿಕ್ಸ್ ಮಾಡಿಕೊಂಡೆ ನಾನು ಹಾಕೊಂಬರೋದು. ಹಂಗಾಗಿ ನನ್ನ ಕೂದಲು ಅವಾಗಿಂದನೂ ನಾನು ಅದೇ ಥರ ಮೇಂಟೈನ್ ಮಾಡ್ಕೊಂಬಂದಿದ್ದೀನಿ. ನಾವೇನು ಮಾಡ್ತೀನಿ ಅಂತಂದರೆ, ವಾರದಲ್ಲಿ ಒಂದಿನ ಬಿಟ್ಟು ಒಂದಿನ ಕೂದಲಿಗೆ ಆಯಿಲ್ ಹಾಕ್ಬೇಕು. ಆಲ್ಮೋಸ್ಟ್ ತುಂಬ ಜನ ಎಣ್ಣೆನೇ ಯೂಸ್ ಮಾಡಲ್ಲ ಕೂದಲಿಗೆ, ಅಂದರೆ ಹೊರಗಡೆ ಹೋಗೋಕ್ಕಾಗಲ್ಲ ಅಂತೇಳಿ. ನೀವು ಅದನ್ನು ತಪ್ಪು ಮಾಡ್ತೀರಾ. ನೀವು ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಬೇಕಾದರೆ ಹೋಗಿ ಬಂದು ನೈಟ್ ಬರ್ತಿರಲ್ಲ, ಆವಾಗ ತಲೆ ಕೂದಲಿಗೆ ಎಣ್ಣೆನ ಹಚ್ಕೊಬೇಕು. ಚೆನ್ನಾಗಿ ಹಚ್ಕೊಂಡು ಒಂದು ದಿನ ನೆನೆದ ಮೇಲೆ ಮಾರನೇ ಬೆಳಗ್ಗೆ ಸ್ನಾನ ಮಾಡ್ತಾ ಬರಬೇಕು. ನಾನು ಹಾಕೋದಿಷ್ಟೇ, ಹರಳೆಣ್ಣೆ, ಕೊಬ್ಬರಿ ಎಣ್ಣೆ ಎರಡು ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸಾಯಂಕಾಲ ಆಯಿತು ಅಂದರೆ ಚೆನ್ನಾಗೆ ಕೂದಲಿಗೆ ಗ್ರಾ ಎಳೆ ಎಳೆಯಾಗಿ ತೆಗ್ದು ತೆಗ್ದು ಚೆನ್ನಾಗಿ ಹಚ್ಕೊಂಬಿಟ್ಟು ಒಂದಿನ ನೆಂದಮೇಲೆ ಮಾರನೇ ಬೆಳಿಗ್ಗೆ ಸ್ನಾನ ಮಾಡ್ತೀನಿ. ಈ ಥರ ವಾರದಲ್ಲಿ ಒಂದು ನಾಲ್ಕು ದಿನ ಇಲ್ಲ ಮೂರು ದಿನ ಈ ಥರ ಆಯಿಲ್ ಹಚ್ಕೊಬೇಕು, ಚೆನ್ನಾಗಿ ಹಚ್ಕೊಬೇಕು. ಹಂಗೆ ಹಚ್ಕೊಂಡು ಸ್ನಾನ ಮಾಡೋದ್ರಿಂದ ನನ್ನ ಕೂದಲು ನಾನು ಇಷ್ಟೇ ಮಾಡ್ತಿರೋದು, ಈ ಥರ ಮಾಡ್ಕೊಂಡು ಬರೋದ್ರಿಂದ ನನ್ನ ಕೂದಲು ಈಗ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಬಟ್ ಕೂದಲಿಗೆ ತುಂಬ ಜನ ಸ್ನಾನ ಜಾಸ್ತಿ ಮಾಡಿದ್ರೆ ಕೂದಲು ಉದುರೋಗುತ್ತೆ ಅಂತ ಕೂದಲಿಗೆ ನೀರು ಹಾಕಲ್ಲ ತುಂಬ ಜನ. ನಿಜವಾಗ್ಲೂ ಕೂದಲಿಗೆ ನೀವು ಎಣ್ಣೆ ಜಾಸ್ತಿ ಹಾಕ್ಕೊಂಡು ಯೂಸ್ ಮಾಡಿದ್ರೆ, ಸ್ನಾನ ಮಾಡಿದ್ರೆ ಏನೂ ಆಗಲ್ಲ, ಅದು ತುಂಬ ಚೆನ್ನಾಗಿರುತ್ತದೆ. ಹಂಗಾಗಿ ನೀವು ಯೂಸ್ ಮಾಡಬೇಕಾದ್ರೆ ಸ್ವಲ್ಪ ಎಣ್ಣೆನ ಚೆನ್ನಾಗಿ ಹಚ್ಕೊಂಡ್ರೆ ನೀವು ಕೂದಲು ಉದ್ರಲ್ಲ, ಸ್ನಾನ ಮಾಡಬೇಕಾದ್ರೆ ಏನೂ ಆಗಲ್ಲ. ಈ ಥರ ನಾನು ಮಾಡೋದು, ನನ್ನ ನಾನು ಮಾಡೋದು ನಿಮಗೆ ಹೇಳ್ಕೊಂಡೆ. ಇನ್ನೊಂದು ನಿಮಗೆ ಟಿಪ್ಸ್ ಹೇಳ್ತೀನಿ ಈ ಕೂದಲಿಗೆ, ಅದನ್ನು ಬೇಕಾದ್ರೆ ವಾರಕ್ಕೊಂದ್ಸಲ ಮಾಡ್ಕೋಬೋದು. ಅದು ಏನು ಅಂತಂದರೆ
ನೋಡಿ, ನನ್ನ ಕೂದಲು ಹೀಗಿದೆ, ಚೆನ್ನಾಗಿದೆ ಅಂತಲೇ ಹೇಳ್ಬೋದು ಈ ಥರ ಬೆಳೆಯುತ್ತೆ. ಇನ್ನೊಂದು ಟಿಪ್ಸು
ಏನು ಅಂತಂದರೆ ದಾಸವಾಳದ ಎಲೆ, ಆಮೇಲೆ ಮತ್ತು ಅಲೋವೆರಾ ಬರುತ್ತಲ್ಲ, ಅಲೋವೆರಾನ ಕಟ್ ಮಾಡ್ಕೊಂಡ್ರೆ ಸಾಕು, ಅದನ್ನೇನು ತೆಗಿಯೋದು ಬೇಡ, ಕಟ್ ಮಾಡ್ಕೊಳ್ಳೋದು. ದಾಸವಾಳದ ಎಲೆ, ಸ್ವಲ್ಪ ಮೆಂತ್ಯ, ಒಂದು ಸ್ವಲ್ಪ ಅಕ್ಕಿನ ನಿಮ್ಗೆ ಕೆಂಪಕ್ಕಿ ಸಿಕ್ಕಿದ್ರೆ ತೊಗೊಳ್ಳಿ, ಇಲ್ಲಾಂದರೆ ಮಾಮೂಲಿ ಅಕ್ಕಿನ ಪರವಾಗಿಲ್ಲ, ತೊಳೆದ್ಬಿಟ್ಟು ಚೆನ್ನಾಗಿ ಒಂದು ಸ್ವಲ್ಪ ಡ್ರೈ ಥರ ಮಾಡಿಬಿಟ್ಟು ಅದನ್ನು ಪೌಡ್ರ್ ಮಾಡ್ಕೊಳ್ಳಿ. ಮತ್ತು ಕೊಬ್ಬರಿ ಎಣ್ಣೆ ಇರುತ್ತಲ್ಲ, ಕೊಬ್ಬರಿ ಎಣ್ಣೆನ ಅದ್ರ ಜೊತೆಗೆ ಹಾಕಿ ಕುದಿಸ್ಕೊಬೇಕಿದೆಲ್ಲ ನೀವು. ಅಕ್ಕಿ ಪೌಡ್ರ್ ಮಾಡಿರ್ತೀವಲ್ಲ ಅದು, ದಾಸವಾಳದ ಎಲೆ, ಮತ್ತು ಅಲೋವೆರಾ, ಮೆಂತ್ಯ, ಮತ್ತು ಒಂದು ಈರುಳ್ಳಿ, ಇದನ್ನು ಚೆನ್ನಾಗಿ ಎಣ್ಣೆ ಜೊತೆ ಕುದಿಸ್ಕೊಬೇಕು. ಕುದಿಸ್ಕೊಂಬಿಟ್ಟು ಅದನ್ನು ಚೆನ್ನಾಗಿ ಒಂದು ಬಾಟ್ಲಿಗೆ ಸೋದಿಸ್ಕೊಂಡು ಇಟ್ಕೊಂಡು ಇದನ್ನು ವಾರಕ್ಕೊಂದ್ಸಲ ಹಾಕೊಂಬಂದರೆ ನೀವು ಕೂದಲು ಉದ್ರಲ್ಲ, ನಿಮಗೆ ಡ್ಯಾಂಡ್ರಪ್ಪು ಆಗಲ್ಲ, ತುಂಬ ಬೆನಿಫಿಟ್ಸ್ ಇದೆ. ಇದನ್ನು ಬೇಕಾದರೆ ಖಂಡಿತವಾಗ್ಲೂ ಆರಾಮಾಗಿ ಮಾಡ್ಬೋದು, ಯಾರು ಬೇಕಾದರೂ ಮಾಡ್ಬೋದು. ಇದೇನು ಅಂದರೆ ನ್ಯಾಚುರಲ್ ಅಂತ ಹೇಳ್ಬೋದು, ಇದನ್ನು ಮಾಡ್ಬೋದು. ನಾನಂದರೆ ಜಾಸ್ತಿ ಮಾಡೋಕ್ಕೋಗಲ್ಲ, ನಿಮಗೆ ಹೇಳ್ತಾ ಇದ್ದೀನಿ. ಇದೊಂದು ಟಿಪ್ಸು ತುಂಬ ಒಳ್ಳೆಯದು, ಇದನ್ನು ಮಾಡಿ. ಮತ್ತು ನೀವು ತಿನ್ನೋ ಊಟನ ಚೆನ್ನಾಗಿ ತಿನ್ಕೊಂಬರ್ಬೇಕು. ಏನು ಅಂತಂದರೆ ಸೊಪ್ಪು ತರಕಾರಿಗಳು ಜಾಸ್ತಿ ತಿನ್ನಬೇಕು. ಹಾಗೆ ಆ ತಿನ್ನೋದು ಊಟದ ಮೇಲೂ ನಮ್ಮ ಕೂದಲುಗಳು ಚೆನ್ನಾಗಿರ್ತದೆ. ಯಾವುದೇ ಆದರೂ ಅಷ್ಟೇ, ನಾವು ಬೆಳೀತಾ ಇರೋ ವಾತಾವರಣ, ಪರಿಸ್ ಪರಿಸರ ಮಾಲಿನ್ಯ ಎಲ್ಲ ನಮ್ಮ ಇದು ಮಾಡುತ್ತೆ. ಹಂಗಾಗಿ ನನ್ನ ಕೂದಲು ಟಿಪ್ಸ್ ಹೇಳ್ತಾರೆ, ಇಷ್ಟೇ ನಾನು ಮಾಡೋದು, ಬೇರೆ ಏನೂ ಇಲ್ಲ. ಮತ್ತು ತಲೆ ಕೂದಲಿಗೆ ನಾನು
ನಾನು ಹಾಕೋದು ಕ್ಲಿನಿಕ್ ಪ್ಲಸ್ ಶಾಂಪು, ತುಂಬ ಚೆನ್ನಾಗಿರುತ್ತೆ, ಅದನ್ನು ಯೂಸ್ ಮಾಡಿ.
ಬಂದು
ನಾನು ಯೂಸ್ ಮಾಡೋದು ಅದೇನೆ.
ಸೀಗೆಕಾಯಿ ಪುಡಿನೇ ಯೂಸ್ ಮಾಡ್ತೀನಿ.
ಅಲೋವೆರಾ ಜೆಲ್ ಇರುತ್ತಲ್ಲ, ಸ್ನಾನದ ಮುಂಚೆ ಬೇಕಾದ್ರೆ ಅದನ್ನು ಹಚ್ಕೊಬೋದು, ಚೆನ್ನಾಗಿರುತ್ತೆ. ಹೆಣ್ಮಕ್ಳು ಅಷ್ಟೇ ಗಂಡು ಮಕ್ಕಳು ಅಷ್ಟೇ, ಆಯಿಲ್ ಹಾಕೊಂಬಿಟ್ರೆ ನನಗೆ ಚೆನ್ನಾಗಿ ಕಾಣಿಸಲ್ಲ, ನಾನು ಆಯಿಲ್ ಹಾಕ್ಕೊಂಡು ಹೊರಗಡೆ ಹೋಗಲ್ಲ, ಹಾಗೆ ಹೀಗೆ ಅಂತ ನೀವು ಥಿಂಕ್ ಮಾಡ್ತೀರಾ. ನೀವು ಅದನ್ನೇ ಮಾಡ್ತಾ ಇರೋದು ತಪ್ಪು. ನೀವು ಆಯಿಲ್ ಹಾಕ್ತಿದ್ದಾಗ ಏನಾಗುತ್ತೆ, ನಿಮ್ಮ ನತ್ತಿ ಭಾಗ ಎಲ್ಲ ಒಣಗ್ತಾ ಬರುತ್ತೆ. ಹಂಗಾಗಿ ನಿಮ್ಮ ಕೂದಲೆಲ್ಲ ಡ್ರೈ ಆಗಿ ಉದ್ರೋಕ್ಕೆ ಸ್ಟಾರ್ಟ್ ಆಗುತ್ತೆ. ನಿಮ್ಮ ಕೈಯಾರೆ ನೀವೇ ಮಾಡ್ಕೊತೀರಾ. ಏನಾಗುತ್ತೆ, ಎಲ್ಲ ಉದ್ರೋಗಿ ಎಲ್ಲ ಕೂದಲೆಲ್ಲ ಇಷ್ಟೇ ಇಷ್ಟು ಇರುತ್ತಲ್ಲ, ಆವಾಗ ಯೋಚನೆ ಮಾಡ್ತೀರಾ, ನನ್ನ ಕೂದಲು ಉದುರೋಯ್ತು, ನಾನು ಏನು ಮಾಡಬೇಕು ಅದಕ್ಕೆ ಏನು ಅಂತ ತಲೆ ಕೆಡಿಸ್ಕೊಂಡು ಆವಾಗ ನೀವು ಟಿಪ್ಸ್ಗಳ್ನ ನೋಡೋಕೆ ಹೋಗ್ತೀರಾ. ನಿಮ್ಮ ಕೂದಲೆಲ್ಲ ಹಾಳಾದ್ಮೇಲೆ ನೋಡಿದ್ರೆ ಏನೂ ಪ್ರಯೋಜನ ಇಲ್ಲ. ಚೆನ್ನಾಗಿರ್ಬೇಕಾದ್ರೆ ನೀವು ಚೆನ್ನಾಗಿ ಯೋಚನೆ ಮಾಡಬೇಕು. ಕಣ್ಣು ತುಂಬ ನಿದ್ದೆ ಮಾಡಿ, ಹೊಟ್ಟೆ ತುಂಬ ನೀರು ಕುಡೀರಿ.
ಮತ್ತು ಟೆನ್ಷನ್ಗಳು ಇಟ್ಕೊಬಾರ್ದು. ಚೆನ್ನಾಗಿ ವಾರದಲ್ಲಿ ಒಂದು ಎರಡು ಮೂರು ಸಲ ಎಣ್ಣೆ ಹಾಕ್ಕೊಂಡು ಹಿಂದಿನ ದಿನ ಹಚ್ಕೊಂಡು ಮಾರನೇ ಬೆಳಗ್ಗೆ ಸ್ನಾನ ಮಾಡಿ. ನಿಮ್ಮ ಕೂದಲು ಯಾಕೆ ಚೆನ್ನಾಗಿರಕ್ಕಿಲ್ಲ, ಚೆನ್ನಾಗಿರುತ್ತೆ. ನೀವು ಏನೇನೋ ಯೂಸ್ ಮಾಡ್ತೀರಾ, ನಾನು ಅದು ಹಾಕಿದ್ರೆ ಚೆನ್ನಾಗಿರುತ್ತೆ, ಈ ಆಯಿಲ್ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ. ನೀವು ಮನೇಲಿರೋ ಐಟಮ್ಸೇ ಎಲ್ಲ ಯೂಸ್ ಮಾಡ್ಕೊಂಡು ಮಾಡಿ ನೋಡಿ, ಯಾಕೆ ಚೆನ್ನಾಗಿ ಬೆಳೆಯಲ್ಲ ಹೇಳಿ. ಹಾಂ, ಈ ಥರ ಎಲ್ಲ ಮಾಡ್ಕೊಂಬಂದರೆ ನಮ್ಮ ಕೂದಲು ಚೆನ್ನಾಗಿರ್ತದೆ. ನಿಮ್ಮ ಕೈಯಾರ ನೀವೇ ಹಾಳು ಮಾಡ್ಕೊಂಬಿಡ್ತೀರ. ಅಪ್ಪ ನಾನು ಏರು ಎಣ್ಣೆ ಹಾಕಿದ್ರೆ ಎಲ್ಲ ಅಂಟಂಟಾಗ್ಬಿಡುತ್ತೆ, ಬೇಡ ಅಂತ. ಅದೇ ನೀವು ಮಾಡ್ತಿರೋದು ತಪ್ಪು.